ಇವತ್ತು ನಾನು ಪರಿಶುದ್ಧ ಕ್ರಿಯೆಯಲ್ಲಿ ಮಾವಿನ ಎಲೆಯ ಬಗ್ಗೆ ಹೇಳ್ತಾ ಇದ್ದೇನೆ. ನೋಡಿ, ಎಷ್ಟೊಂದು ಅಗಲವಾದಂತಹ ಉದ್ದವಾದಂತಹ ಮಾವಿನ ಎಲೆ. ನೀವು ದಿನನಿತ್ಯದ ಜೀವನದಲ್ಲಿ ಮಾವಿನ ಗಿಡಗಳನ್ನು ನೋಡಿರ್ಬೋದು, ಮಾವಿನ ಮರವನ್ನು ನೋಡಿರ್ಬೋದು. ಆದರೆ ನೋಡಿ, ಎಷ್ಟೊಂದು ಕಲರ್ಫುಲ್ ಆದಂತಹ ಹಸಿರು ಬಣ್ಣದಿಂದ ಕೂಡಿರುವಂತಹ ಮಾವಿನ ಎಲೆ ನೋಡಿ ಎಷ್ಟೊಂದು ಫ್ರೆಶ್ ಆಗಿದೆ. ಈ ಒಂದು ಮಾವಿನ ಎಲೆಯಲ್ಲೂ ಕೂಡ ಬಹಳಷ್ಟು ಉಪಯೋಗ ಇದೆ. ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಇದನ್ನು ಶುಭ ಸಂದರ್ಭದಲ್ಲಿ ತೋರಣಕ್ಕೆ ಕಟ್ತೇವೆ. ಹಾಗೆಯೇ ಹಿಂದಿನ ಕಾಲದಲ್ಲಿ ಕೆಲವರು ಇತ್ತೀಚೆಗೂ ಕೂಡ ಮಾವಿನ ಎಲೆಯಲ್ಲೇ ಹಲ್ಲನ್ನು ಉಜ್ತಾರೆ. ನಾನು ಇದರ ಉಪಯೋಗ ಮತ್ತಷ್ಟಿದೆ, ಬಹಳಷ್ಟಿದೆ. ಬಿಪಿ ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಅತ್ಯಂತ ಉತ್ತಮವಾದಂತಹ ಒಂದು ದಿವ್ಯ ಔಷಧ ಮಾವಿನ ಎಲೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಇದನ್ನು ನಾವು ಸೂಪ್ ಮುಖಾಂತರ ಕುಡಿಬೋದು, ಅಥವಾ ಸಾರು ರೂಪದಲ್ಲೂ ಕೂಡ ನಾವು ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು, ಅಥವಾ ನಮ್ಮ ದಿನನಿತ್ಯದ ಜೀವನದಲ್ಲಿ ಬೇರೆ ಬೇರೆ ಪದಾರ್ಥಗಳಿಗೆ ಯಾವ ರೀತಿ ಒಗ್ಗರಣೆಯನ್ನು ಹಾಕ್ತೇವೆ ಅದೇ ರೀತಿಯಲ್ಲಿ ಇದರ ಒಂದು ಚಿಗುರನ್ನು ತೆಗೆದುಕೊಂಡು ಒಗ್ಗರಣೆಯನ್ನು ಕೂಡ ಮಾಡ್ಬೋದು. ಇದರಿಂದ ಅತ್ಯಂತ ಉತ್ತಮ ಲಾಭವನ್ನು ಪಡಿಬೋದು. ಹಾಗೆಯೇ ಈ ಮಾವಿನ ಎಲೆಗಳು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವಂತಹ ಉಸಿರಾಟದ ತೊಂದರೆ ಇರ್ಬೋದು, ಅಸ್ತಮ ಇರ್ಬೋದು, ಒಟ್ಟಿನಲ್ಲಿ ಉಸಿರಾಟಕ್ಕೆ ಸಂಬಂಧಪಟ್ಟಿರುವಂತಹ ಯಾವುದೇ ರೀತಿಯ ತೊಂದರೆಗಳಿಗೆ ಅತ್ಯುತ್ತಮ ಮದ್ದು ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಹಾಗೆ ಕ್ಯಾನ್ಸರ್ ಸೆಲ್ಸನ್ನು, ಅಂದರೆ ನಮ್ಮ ದೇಹದಲ್ಲಿ ಹೆಚ್ಚಾಗುವಂತಹ ಕ್ಯಾನ್ಸರ್ ಸೆಲ್ಸ್ ಮತ್ತಷ್ಟು ಹೆಚ್ಚಾಗದಂತೆ ಇದು ತಡೆಗಟ್ಟುತ್ತೆ. ಹಾಗೆ ಕ್ಯಾನ್ಸರ್ ಬರದಂತೆ ಕೂಡ ತಡೆಗಟ್ಟುವ ಶಕ್ತಿ ಈ ಒಂದು ಮಾವಿನ ಎಲೆಗೆ ಇದೆ ಅಂತ ಹೇಳ್ತಾರೆ. ಹಾಗೆಯೇ ಕರುಳಿನ ಹುಣ್ಣು, ಹೊಟ್ಟೆ ನೋವಿಗೆ ಸಂಬಂಧಪಟ್ಟಿರುವಂತಹ ಯಾವುದೇ ಸಮಸ್ಯೆ ಇರ್ಬೋದು, ಅದಕ್ಕೆ ಕೂಡ ಇದು ಅತ್ಯಂತ ಉತ್ತಮವಾದಂತಹ ಒಂದು ಮನೆ ಔಷಧ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಕಾಯಿಲೆಗಳಿಗೂ ಕೂಡ ಈ ಮಾವಿನ ಎಲೆಗಳಿಂದ ಪ್ರಯೋಜನವನ್ನು ಪಡಿಬೋದು. ಇದರ ಚಿಗುರನ್ನು ಕೂಡ ನಾವು ಹಾಗೇ ತಿನ್ಬೋದು, ಅತ್ಯಂತ ರುಚಿಕರಾಗಿರುತ್ತದೆ. ಹಾಗೆ ಅದು ಒಂದು ರೀತಿಯ ವಿಶೇಷತೆಯನ್ನು ನಮಗೆ ಕೊಡುತ್ತೆ. ಒಟ್ಟಿನಲ್ಲಿ ನಮ್ಮ ಮುಖದ ಚರ್ಮದ ಕಾಂತಿಯನ್ನು ಕೂಡ ಇದು ಹೆಚ್ಚು ಮಾಡುತ್ತೆ. ಮೆದುಳಿನ ಕಾರ್ಯಕ್ಷಮತೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಎಷ್ಟೋ ಸಂದರ್ಭದಲ್ಲಿ ನಮ್ಮ ನೆನಪಿನ ಶಕ್ತಿಯಿಂದ ನಾವು ನರಳ್ತಾ ಇದ್ದರೆ ಅಥವಾ ಯಾವುದಾದ್ರೊಂದು ವಿಚಾರಕ್ಕೆ ತುಂಬ ಯೋಚನೆ ಮಾಡ್ತಾ ಇದ್ದಾಗ ನೆನಪಾಗದೆ ಹೋದಾಗ ಈ ಒಂದು ಮಾವಿನ ಹಣ್ಣಿನ ಎಲೆಯನ್ನು ನಿರಂತರವಾಗಿ ತಿಂತಾ ಬರೋದ್ರಿಂದ ನಮ್ಮ ಮೆದುಳಿನ ನೆನಪಿನ ಶಕ್ತಿಯನ್ನು ಕೂಡ ಹೆಚ್ಚು ಮಾಡ್ಬೋದು. ಇನ್ನಷ್ಟು ಅನೇಕ ವಿಚಾರಗಳಿವೆ. ಇದನ್ನು ಕಷಾಯ ರೂಪದಲ್ಲಿ ಕುಡಿಬೋದು, ಹಾಗೆ ಈಗಾಗಲೇ ಹೇಳಿದಾಗೆ ಸೂಪ್ ರೂಪದಲ್ಲಿ ಕುಡಿಬೋದು, ಸಾರು ರೂಪದಲ್ಲಿ ತಿನ್ಬೋದು, ಯಾವುದೇ ರೀತಿಯಲ್ಲೂ ಕೂಡ ಇದನ್ನು ತಿನ್ಬೋದು. ಹಾಗೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಪರಿಶುದ್ಧ ಕ್ರಿಯಾ, ಎಲ್ಲರನ್ನ ಕ್ಷಮಿಸಿ, ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂತಹ ಕ್ರಿಯಾ.